Hi hello friends, welcome back to my channel. Friends, video ಕರ್ನಾಟಕದ ಕವಿಗಳು ಮತ್ತು ಅವ ಅವರ ಬಿರುದುಗಳು ಅಥವಾ ಅನ್ವರ್ಥನಾಮಗಳು ಅಂತ ಹೇಳ್ಬೋದು, ಅಥವಾ ಬಿರುದುಗಳು ಅಂತಲೂ ಸಹ ಹೇಳ್ತಾ ಹೋಗಬಹುದು. ಸೊ ಈ ಒಂದು ವಿಡಿಯೋದಲ್ಲಿ ಕನ್ನಡದ ಕವಿಗಳ ಒಂದು ಬಿರುದುಗಳನ್ನು ನೋಡ್ತಾ ಹೋಗೋಣ. ಸೊ ಫಸ್ಟು ಹೀಗಿದೆ, ಕುವೆಂಪು ಅವರನ್ನು ನಾವು ರಸಋಷಿ, ಕನ್ನಡದ ವುಡ್ವರ್ಸ್ ಅಂತ ಕರಿತಾ ಹೋಗ್ತೀವಿ. ಸೊ ಕುವೆಂಪುರವ್ರಿಗೆ ಇರ್ತಕ್ಕಂಥ ಒಂದು ಬಿರುದು ಅಂತ ಹೇಳಿದಾಗ ರಸಋಷಿ ಅಂತಲೂ ಸಹ ಹೇಳ್ತೀವಿ ಆ್ಯಂಡ್ ಕನ್ನಡದ ವುಡ್ವರ್ತ್ ಅಂತಲೂ ಸಹ ಹೇಳ್ತಾ ಹೋಗ್ತೀವಿ. ಸೊ ಇದೊಂದು ನೆನಪಲ್ಲಿರಲಿ, ವುಡ್ವರ್ತ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಬೇಂದ್ರೆ ಅವರನ್ನು ನಾವು ಹೊರಕವಿ ಅಂತ ಕರಿತೀವಿ. ಸೊ ಬೇ ವರಕವಿ ಬೇಂದ್ರೆ ಅವರು ಅಂತ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ಬಿ ಎಂ ಶ್ರೀ ಅವರನ್ನು ನಾವು ಕನ್ನಡದ ಕಣ್ವ ಅಂತ ರೆಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ. ಆ್ಯಂಡ್ ದಿನಕರ ದೇಸಾಯಿ ಬಂದು ಚುಟುಕುಗಳ ಬ್ರಹ್ಮ, ಎಸ್ ಅಲ್ವಾ, ರಾಘವಾಂಕ ಮತ್ತು ಇವರೆಲ್ಲ ಬರ್ತಾ ಹೋಗ್ತಾರೆ. ಷಟ್ಪದಿ ಬ್ರಹ್ಮ, ರಗಳೆ ಹರಿಹರ. ಸೊ ಈ ಥರ ಚುಟುಕುಗಳ ಬ್ರಹ್ಮ ಬಂದು ದಿನಕರ ದೇಸಾಯಿ ಅವರು. ಆ್ಯಂಡ್ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರು ಬಂದು ಸಣ್ಣ ಕಥೆಗಳ ಜನಕ, ಕನ್ನಡದ ಆಸ್ತಿ. ಸೊ ಕೇಳ್ತಾರೆ ಕನ್ನಡದ ಆಸ್ತಿ ಅಂದರೆ ಯಾರನ್ನು ಕರೀತಾರೆ ಅಂತ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರನ್ನ ಸಣ್ಣ ಕಥೆಗಳ ಜನಕ ಮತ್ತು ಕನ್ನಡದ ಆಸ್ತಿ ಅಂತಲೂ ಸಹ ಕರಿತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಟಿ ಪಿ ಕೈಲಾಸಂ ಇವರನ್ನು ಕರ್ನಾಟಕ ಪ್ರಹಸನದ ಪಿತಾಮಹ ಅಂತ ಕರೀತಾರೆ. ಸೊ ಇಲ್ಲಿ ಕೇಳ್ತಾರೆ ಕರ್ನಾಟಕ ಪ್ರಹಸನದ ಪಿತಾಮಹ ಯಾರು ಅಂತ, ಟಿ ಪಿ ಕೈಲಾಸಂ. ಆ್ಯಂಡ್ ವಚನ ಸಂಪಾದನೆಯ ಪಿತಾಮಹ ಯಾರು ಅಂತ ಹೇಳಿದರೆ ಪಾಗು ಹಳಕಟ್ಟಿಯವರು. ಕರ್ನಾಟಕ ಸಂಗೀತ ಪಿತಾಮಹ ಬಂದು ಪುರಂದರದಾಸರು. ಆ್ಯಂಡ್ ಚಲಿಸುವ ವಿಶ್ವಕೋಶ ಅಥವಾ ಕಡಲ ತೀರದ ತೀರದ ಭಾರ್ಗವ ಎರಡು ಹೆಸರನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದು ಶಿವರಾಮ್ ಕಾರಂತರವರನ್ನು. ಆ್ಯಂಡ್ ಪ್ರೇಮ ಕವಿ ಅಂತ ಯಾರನ್ನು ಕರೀತಾರೆ ಅಂದರೆ ಕೆ ಎಸ್ ನರಸಿಂಹಸ್ವಾಮಿಯವರನ್ನು ಕರೀತಾರೆ. ಆ್ಯಂಡ್ ನೆಕ್ಸ್ಟ್ ಕುಂದರ ನಾಡಿನ ಕಂದ, ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ದಲಿತ ಕವಿ ಎರಡು ಸಹ ಕೇಳಿದರೆ ಕುಂದರ ನಾಡಿನ ಕಂದ ಅಂತಕ್ಕಂಥದ್ದು ಬಸವರಾಜ್ ಕಟ್ಟಿಮನಿಯವರ ಒಂದು ಬಿರುದಾಗಿರುತ್ತೆ. ಆ್ಯಂಡ್ ದಲಿತ ಕವಿ ಬಂದು ಸಿದ್ಧಲಿಂಗಯ್ಯನವರು. ಕನ್ನಡದ ಶೇಕ್ಸ್ಪಿಯರ್ ವೆರಿ ಇಂಪಾರ್ಟೆಂಟು, ಕನ್ನಡದ ಶೇಕ್ಸ್ಪಿಯರ್ ಬಂದು ಕಂದಗಲ್ ಹನುಮಂತರಾಯರವನ್ನು ಕರೀತಾರೆ. ಆ್ಯಂಡ್ ಕರ್ನಾಟಕದ ಕಬೀರ ಬಂದು ಶಿಶುನಾಳ ಶರೀಫ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಕಾದಂಬರಿಯ ಪಿತಾಮಹ ಯಾರು ಅಂತ ಹೇಳಿದ್ರೆ ಗಳಗನಾಥರವರನ್ನು ಕಾದಂಬರಿಯ ಪಿತಾಮಹ ಅಂತ ಕರೀತಾರೆ. ಸೊ ಆ್ಯಂಡ್ ನೆಕ್ಸ್ಟು ಹಾಲೂರು ವೆಂಕಟರಾಯರು. ಸೊ ಇವರನ್ನು ಕನ್ನಡದ ಕುಲಪುರೋಹಿತ ಅಂತ ಕರೀತಾರೆ. ಸೊ ಕೇಳ್ತಾರೆ ಕನ್ನಡದ ಕುಲಪುರೋಹಿತ ಅಂದರೆ ಯಾರನ್ನ ಕರೀತಾರೆ ಅಂದರೆ ಹಾಲೂರು ವೆಂಕಟರಾಯರು. ಆ್ಯಂಡ್ ನೆಕ್ಸ್ಟು ಕರ್ನಾಟಕದ ಗಾಂಧಿ ಯಾರು ಅಂತ ಹೇಳಿದ್ರೆ ಹರ್ಡೇಕರ್ ಮಂಜಪ್ಪನವರು. ಆ್ಯಂಡ್ ಸಂಗೀತ ಗಂಗಾದೇವಿ ಬಂದು ಗಂಗೂಬಾಯಿ ಹಾನಗಲ್. ಆ್ಯಂಡ್ ನೆಕ್ಸ್ಟು ಕನ್ನಡದ ಸಿಂಹ ಅಥವಾ ಕನ್ನ ಕರ್ನಾಟಕದ ಕೇಸರಿ ಅಂತ ಗಂಗಾಧರ್ ದೇಶಪಾಂಡೆ ಅವ್ರನ್ನ ಕರೀತಾರೆ. ಪಂಪನಿಗೆ ಇರ್ತಕ್ಕಂಥ ಹೆಸರುಗಳು ಅಂತ ಹೇಳಿದಾಗ ನಾಡೋಜ, ಆದಿಕವಿ, ಅಗ್ರಕವಿ, ಕಲಿತವರ ಕಲ್ಪವೃಕ್ಷ, ಇಷ್ಟು ಸಹ ಬಿರುದುಗಳು ಪಂಪನಿಗೆ ಇರ್ತವೆ. ಆ್ಯಂಡ್ ರನ್ನನ ಕವಿ ಬಿರುದುಗಳು ಅಂತ ಹೇಳಿದಾಗ ಶಕ್ತಿ ಕವಿ, ಕವಿರತ್ನ ಅಂತ ಹೇಳ್ತಾ ಹೋಗ್ತಾರೆ. ಆ್ಯಂಡ್ ಪೊನ್ನ ಬಂದು ಉಭಯ ಕವಿ ಚಕ್ರವರ್ತಿ. ಸೊ ಉಭಯ ಕವಿ ಕಮಲರವಿ ಬಂದು ರಾಘವಾಂಕ, ಬಟ್ ಇಲ್ಲಿ ಓನ್ಲಿ ಉಭಯ ಕವಿ ಚಕ್ರವರ್ತಿ ಅಂತ ಹೇಳಿದ್ರೆ ಪೊನ್ನನಿಗೆ ಇರ್ತಕ್ಕಂಥ ಬಿರುದು. ಆ್ಯಂಡ್ ಕರುಳ್ಗಳ ಸವಣ ಅಂತಕ್ಕಂಥ ಒಂದು ಬಿರುದು ಸಹ ಇದೆ ಪೊನ್ನನಿಗೆ. ಆ್ಯಂಡ್ ಹರಿಹರಿಗೆ ಇರ್ತಕ್ಕಂಥದ್ದು ರಗಳೆಯ ಕವಿ ಯಾರು ಅಂತ ಕೇಳಿದ್ರೆ ಹರಿಹರ. ಆ್ಯಂಡ್ ನೆಕ್ಸ್ಟು ಅಭಿಮನ ಕಾಳಿದಾಸ ಸಾರಿ ಅಭಿನವ ಕಾಳಿದಾಸ, ಇದು ಅಭಿನವ ಕಾಳಿದಾಸ ಬಂದು ಬಸವಪ್ಪ ಶಾಸ್ತ್ರಿ. ಆ್ಯಂಡ್ ಷಟ್ಪದಿಯ ಬ್ರಹ್ಮ ಮತ್ತು ಉಭಯ ಕವಿ ಕಮಲರವಿ ಅಂತ ರಾಘವಾಂಕರವನ್ನು ಕರೀತಾರೆ. ಆ್ಯಂಡ್ ಸೀಮಾ ಪುರುಷ ಅಥವಾ ಕವಿರಾಜ ಮಲ್ಲ ಈ ಒಂದು ಬಿರುದನ್ನು ಹೊಂದಿರತಕ್ಕಂಥವ್ರು ನಾಗಚಂದ್ರರವರು. ಆ್ಯಂಡ್ ಆದ್ಯ ವಚನಕಾರ ಯಾರು ಅಂತ ಕೇಳಿದರೆ ದೇವರ ದಾಸಿಮಯ್ಯರವರು. ಆ್ಯಂಡ್ ನೆಕ್ಸ್ಟು ಚಿಕ್ಕದಣ್ಣದ ಚಿಕ್ಕ ದಣ್ಣಾಯಕ ಅಂತ ಬಂದು ಚೆನ್ನಬಸವಣ್ಣನವರ ಕರೀತಾ ಹೋಗ್ತಾರೆ. ಆ್ಯಂಡ್ ಕವಿರಾಜ ನೆಗಳ್ತೆ ಗೋಜ ಅಂತಕ್ಕಂಥದ್ದು ಒಂದೇ ನಾಗವರ್ಮನಿಗೆ ಇರ್ತಕ್ಕಂಥ ಬಿರುದು. ಸಹಜ ಕವಿ, ಚತುರ ಕವಿ, ಸೂತ್ರ ಕವಿತಾ ವಿಲಾಸ, ಈ ಸೂತ್ರ ಕವಿತಾ ವಿಲಾಸ ಇದು ಬಂದು ಶಾಂತಿನಾಥನಿಗೆ ಇರ್ತಕ್ಕಂಥ ಬಿರುದುಗಳಾಗ್ತಾ ಹೋಗುತ್ತೆ. ಆ್ಯಂಡ್ ಇನ್ ನೆಕ್ಸ್ಟು ರಾಯ ಅಣ್ಣ ಪ್ರತಿಪಕ್ಷ ರಾಕ್ಷಸ ಅಂತಕ್ಕಂಥದ್ದು ಚಾವುಂಡರಾಯನಿಗೆ ಇದ್ದಂಥ ಬಿರುದುಗಳು. ಆ್ಯಂಡ್ ಕನ್ನಡದ ದಾಸಯ್ಯ ಬಂದು ಪಿ ಕಾಳಿಂಗರಾವ್. ಸೊ ಇವರಿಗೆ ಕನ್ನಡದ ದಾಸಯ್ಯ ಮತ್ತು ಶಾಂತ ಕವಿ ಅಂತಲೂ ಸಹ ಕರಿತಾ ಹೋಗ್ತಾರೆ. ಪಿ ಕಾಳಿಂಗರಾವರನ್ನು ಕನ್ನಡದ ದಾಸಯ್ಯ ಮತ್ತು ಶಾಂತ ಕವಿ ಎರಡು ನೇಮಿಂದನೂ ಕರಿತಾ ಹೋಗ್ತಾರೆ. ಆ್ಯಂಡ್ ನಾಟಕರತ್ನ ಬಂದು ಗುಬ್ಬಿ ವೀರಣ್ಣ. ತ್ರಿಪದಿಗಳ ಚಕ್ರವರ್ತಿ ಅಂತ ಹೇಳಿದರೆ ಸರ್ವಜ್ಞ. ಕರ್ನಾಟಕದ ಹುಕ್ಕಿನ ಮನುಷ್ಯ ಬಂದು ಹಳ್ಳಿಕೇರಿ ಗುದ್ದೆಪ್ಪ ಅಂತಕ್ಕಂಥವ್ರು. ಆ್ಯಂಡ್ ಕನ್ನಡದ ಹುಲಿ ಬಂದು ಡೆಪ್ಯೂಟಿ ಚೆನ್ನಬಸಪ್ಪ ಅಂತಕ್ಕಂಥವ್ರು. ಆ್ಯಂಡ್ ನೆಕ್ಸ್ಟ್ ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಕನ್ನಡದ ಸಿಂಹ. ಸೊ ನೋಡಿ ಇಲ್ಲಿ ಕನ್ನಡದ ಹುಲಿ ನೋಡಿದ್ವಿ ಡೆಪ್ಯೂಟಿ ಚೆನ್ನಬಸಪ್ಪ. ಆ್ಯಂಡ್ ಕನ್ನಡದ ಸಿಂಹ ಅಥವಾ ಕನ್ ಕರ್ನಾಟಕದ ಕೇಸರಿ ಬಂದು ಗಂಗಾಧರರಾವ್ ದೇಶಪಾಂಡೆ ಅವರು. ಕನ್ನಡ ಶೇಕ್ಸ್ಪಿಯರ್ ಬಂದು ಕಂದಗಲ್ ಹನುಮಂತರಾಯ ಆಲ್ರೆಡಿ ನೋಡಿದ್ವಿ. ಕರ್ನಾಟಕದ ಗಾಂಧಿ ಬಂದು ಹರ್ಡೇಕರ್ ಮಂಜಪ್ಪ, ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ಕರ್ನಾಟಕದ ಪ್ರಹಸನ ಪಿತಾಮಹ ಬಂದು ಟಿ ಪಿ ಕೈಲಾಸಂ. ಎಸ್, ಕರ್ನಾಟಕದ ಶಾಸನದ ಪಿತಾಮಹ ಯಾರು ಅಂತ ಹೇಳಿದ್ರೆ ಬಿ ಎಲ್ ರೈಸ್ ರವರು, ಇದು ವೆರಿ ಇಂಪಾರ್ಟೆಂಟು. ಆ್ಯಂಡ್ ಹರಿದಾಸರ ಪಿತಾಮಹ ಯಾರು? ಶ್ರೀಪಾದರಾಯರು. ಸಂಗೀತ ಗಂಗಾದೇವಿ ಅಂತ ಯಾರನ್ನ ಕರೀತಾರೆ ಅಂದರೆ ಗಂಗೂಬಾಯಿ ಹಾನಗಲ್ರವರನ್ನು. ಅಭಿನವ ಭಕ್ತ ಶಿರೋಮಣಿ, ಎಸ್, ಅಭಿನವ ಭಕ್ತ ಶಿರೋಮಣಿ ಅಂತ ಯಾರನ್ನ ಕರೀತಾರೆ? ಸಿ ಬಿ ಮಲ್ಲಪ್ಪ ಅಂತಕ್ಕಂಥವ್ರು. ಆ್ಯಂಡ್ ಯಕ್ಷಗಾನಾಚಾರ್ಯ ಇದು ಈ ಒಂದು ಬಿರುದನ್ನ ಹೊಂದಿರ್ತಕ್ಕಂಥವ್ರು ಪಾರ್ತಿ ಸುಬ್ಬ ಅಂತಕ್ಕಂಥವ್ರು. ಆ್ಯಂಡ್ ಕಾದಂಬರಿಯ ಸಾರ್ವಭೌಮ ಬಂದು ಹನಕೃ ಅಥವಾ ಹನ ಕೃಷ್ಣರಾಯರು. ನಟ ಸಾರ್ವಭೌಮ ಅಂತಕ್ಕಂಥ ಹಿರ್ ಇದನ್ನು ಹೊಂದಿರ್ತಕ್ಕಂಥ ಬಿರುದನ್ನು ಹೊಂದಿರತಕ್ಕಂಥವ್ರು ಬಂದು ಡಾಕ್ಟರ್ ರಾಜ್ಕುಮಾರ್ ಅವರು. ಆ್ಯಂಡ್ ಮೈಸೂರಿನ ಹುಲಿ ಬಂದು ಟಿಪ್ಪು ಸುಲ್ತಾನ್. ಭಾರತದ ಶೇಕ್ಸ್ಪಿಯರ್ ಯಾರಂದರೆ ಕಾಳಿದಾಸ. ಆ್ಯಂಡ್ ಗುಬ್ಬಿ ಅವ್ರಿಗಿರ್ತಕ್ಕಂಥ ಬಿರುದು ಅಂದರೆ ವೀರಣ್ಣ, ಗುಬ್ಬಿ ವೀರಣ್ಣ ಅಂತ ಹೇಳ್ತೀವಿ. ಆ್ಯಂಡ್ ಕುಂದರನಾಡಿನ ಕಂದ ಬಂದು ಬಸವರಾಜ್ ಕಟ್ಟಿಮನಿಯವರಿಗೆ ಇರ್ತಕ್ಕಂಥ ಒಂದು ಬಿರುದು. ಸೊ ಬರೋ ಬಸವರಾಜ್ ಕಟ್ಟಿಮನೆಗೆ ಇರ್ತಕ್ಕಂಥ ಬಿರುದು ಬಂದು ಕುಂದರನಾಡಿನ ಕಂದ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಪಾಗು ಹಳಕಟ್ಟಿಯವರಿಗೆ ಇದು ಇರ್ತಕ್ಕಂಥ ಒಂದು ಬಿರುದು ಅಂದರೆ ವಚನ ಸಂಪಾದನೆಯ ಪಿತಾಮಹ. ಆ್ಯಂಡ್ ಚಲಿಸುವ ವಿಶ್ವಕೋಶ ಬಂದು ಶಿವರಾಮ್ ಕಾರಂತರನ್ನು ಕರೀತಾ ಇದ್ರು. ಕಾದಂಬರಿಯ ಪಿತಾಮಹ ಬಂದು ಗಳಗನಾಥರು. ಕನ್ನಡದ ಕುಲಪುರೋಹಿತ ಬಂದು ಕನ್ನಡದ ಕುಲಪುರೋಹಿತ ಹಿತ ಕನ್ನಡದ ಕುಲಪುರೋಹಿತ ಬಂದು ಹಾಲೂರು ವೆಂಕಟರಾಯರು. ಆ್ಯಂಡ್ ನೆಕ್ಸ್ಟ್ ಬಂದು ಕನ್ನಡದ ದಾಸಯ್ಯ. ಸೊ ನಾನು ಹೇಳ್ದಾಗೆ ಶಾಂತ ಕವಿ ಅಥವಾ ಕನ್ನಡ ದಾಸಯ್ಯ ಅಂತ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟು ಭಾರತ ಚಿತ್ರರಂಗ ಪಿತಾಮಹ ಯಾರು ಅಂತ ಹೇಳಿದ್ರೆ ದಾನ ದಾದಾ ಸಾಹೇಬ್ ಫಾಲ್ಕೆ ಅವರು. ಆಂಗ್ಲ ಕವಿತೆಗಳ ಪಿತಾಮಹ ಬಂದು ಜೆಫ್ರಿ ಚಾಸರ್ ಬಂದು. ಆ್ಯಂಡ್ ಇತಿಹಾಸದ ಪಿತಾಮಹ ಬಂದು ಹೆರೋಡಟಸ್ಸು. ಕಾಶ್ಮೀ ಕಾಶ್ಮೀರದ ಸಿಂಹ ಬಂದು ಶೇಖ್ ಮಹಮ್ಮದ್ ಅಬ್ದುಲ್ಲಾರವರು. ಭಾರತದ ರಾಷ್ಟ್ರಪಿತ ಅಥವಾ ಬಾಪು ಅಂತ ಹೇಳ್ತೀವಿ ಮಹಾತ್ಮ ಗಾಂಧೀಜಿ. ಭಾರತದ ಉಕ್ಕಿನ ಮಹಿಳೆ ಬಂದು ಇಂದಿರಾ ಗಾಂಧಿ. ಗಡಿನಾಡ ಗಾಂಧಿ ಬಂದು ಅಬ್ದುಲ್ ಗಫರ್ ಖಾನ್ ಅಂತಕ್ಕಂಥವ್ರು.
ಆ್ಯಂಡ್ ನೆಕ್ಸ್ಟು ಭಾರತ ಕೋಗಿಲೆ ಯಾರು ಅಂತ ಹೇಳಿದ್ರೆ ಸರೋಜಿನಿ ನಾಯ್ಡು. ಭಾರತದ ಉಕ್ಕಿನ ಮನುಷ್ಯ ಬಂದು ಸರ್ದಾರ್ ವಲ್ಲಭಾಯ್ ಪಟೇಲ್. ನೇತಾಜಿ ಅಂತ ಇರ್ತಕ್ಕಂಥ ಬಿರುದು ಅಂದರೆ ಸುಭಾಷ್ ಚಂದ್ರ ಬೋಸ್ರವರಿಗೆ. ಚಾಚಾ ಬಂದು ಜವಾಹರ್ಲಾಲ್ ನೆಹರು ಅವರಿಗೆ ಇದ್ದಂಥ ಒಂದು ಬಿರುದು. ಗುರುದೇವ ಬಂದು ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ. ಪಂಜಾಬ್ ಕೇಸರಿ ಬಂದು ಲಾಲಾ ಲಜಪತ ರಾಯ್. ದೇಶಬಂಧು ಬಂದು ಚಿತ್ತರಂಜನ್ ದಾಸ್ರವರಿಗೆ. ಶಾಂತಿ ಮಾನವ ಅಂತ ಹೇಳ್ತಾ ಇದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ. ಪಕ್ಷಿ ಪ್ರೇಮಿ ಬಂದು ಸಲೀಂ ಆಲಿ ಇವರಿಗಿರ್ತಕ್ಕಂಥ ಒಂದು ಬಿರುದು. ಸೊ ಇಷ್ಟು ಬಂದು ಬಿರುದುಗಳು ಮತ್ತು ಅವರ ಹೆಸರುಗಳು. ಸೊ ಇದರಲ್ಲಿ ಎಕ್ಸಾಮಲ್ಲಿ ಯಾವ್ದು ಬೇಕಾದ್ರೂ ನಿಮಗೆ ಕೇಳ್ಬೋದು. ಇದು ಕನ್ನಡಕ್ಕೆ ಮಾತ್ರ ಕೇಳಲ್ಲ, ಕನ್ನಡ ಜಿ ಕೆ ಪೇಪರಲ್ಲೂ ಸಹ ಈ ಒಂದು ಕ್ವಶನ್ಸ್ಗಳು ಬರ್ತಾ ಹೋಗ್ತವೆ. It means Salim Ali ಪಕ್ಷಿ ಪ್ರೇಮಿ ಅಂತ ಹೇಳ್ಬೋದು, ಅಥವಾ ಚಿತ್ತರಂಜನ್ ದಾಸ್ ಬಂದು ದೇಶ ಬಂದು ಇದು ಜಿ ಕೆಗೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಅಥವಾ ರವೀಂದ್ರನಾಥ್ ಟ್ಯಾಗೂರ್ ಬಂದು ಗುರುದೇವ್ ಅಂತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಇಂದಿರಾ ಗಾಂಧಿ, ಮಹಾತ್ಮ ಗಾಂಧಿ ಇವರೆಲ್ಲ ಕನ್ನಡಕ್ಕೆ ಸಂಬಂಧಪಟ್ಟಂತೆ, ಅದರ ಜೊತೆಗೆ ಜಿ ಕೆ ಸೋಷಿಯಲ್ಗೂ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ಆಲ್ಮೋಸ್ಟ್ ವಿಲೇಜ್ ಅಕೌಂಟೆಂಟ್ ಎಲ್ಲ ಎಲ್ಲ ಎಕ್ಸಾಮ್ಗೂ ಸಹ ಯೂಸ್ ಆಗ್ತಕ್ಕಂಥ ಒಂದು ವಿಡಿಯೋ ಆ್ಯಂಡ್ ಇನ್ಫಾರ್ಮೇಷನ್ ಅಂತ ಹೇಳ್ತಾ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.